ಇವತ್ತು ನಮ್ಮ ಮನೆಯಲ್ಲಿ Independence Day ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ನನ್ಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ಈ ತರ ನಾವು Independence Day ಮಾಡ್ತೀವಿ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಆನ್ ಸ್ಪಾಟ್ ಡಿಸಿಷನ್ ನಾವ್ ನೆನ್ನೆ ಸಾಯಂಕಾಲ ಮಾಡಿದ್ದು, ಇವತ್ತು ಆಚರಣೆ ಮಾಡಿದ್ವಿ. ಜೈ ಹಿಂದ್! Happy Independence Day!
ನಮ್ಮ ಟೀಮ್ ಎಲ್ಲ ರೀಲ್ಸ್ ಮಾಡೋಣ ಅಂತ ರಿಹರ್ಸಲ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರ ಪೊಸಿಷನ್ ಎಲ್ಲೆಲ್ಲಿ ಇರಬೇಕು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಅಷ್ಟೇ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ನಮ್ಮ ಟೀಮ್ ಪೂರ್ತಿ ಸೂಪರ್ ಲೇಡೀಸ್.
ಎಲ್ಲರಿಗೂ ಅರ್ಥ ಆಯ್ತಲ್ವಾ? ಒಂದ್ ಅಂದಿದ ತಕ್ಷಣ ಕರೆಕ್ಟ್ ಆಗಿ ಇಲ್ಲಿ ಈ ಕಡೆ ಈ ಕಡೆ ಬರ್ಬೇಕು. ಓಕೆ,
ನಾನು ಮುಂದೆ ಬಂದು ಹಿಂದಕ್ಕೆ ಹೋಗ್ತೇನೆ.
ನೀವ್ ಅಲ್ಲೇ ನಿಂತ್ಕೊಳ್ಳಿ, ಅವ್ರ ಹಾಗೆ ಬರ್ಲಿ. ನನ್ಗೆ ತುಂಬಾ ಎಲ್ಲ ಮುಂದೆ ಬರ್ತಾ ಇದ್ದಾರೆ. ಆ Independence Day special hi ಅನ್ರಿ.
ಹಾಯ್.
ಆಮೇಲೆ ಲಾಸ್ಟ್ ಅಲ್ಲಿ ಯಾರ್ ಚೆನ್ನಾಗ್ ಕಾಣಿಸ್ತಾ ಇದಾರೆ ಅವ್ರಿಗೊಂದು ಅವಾರ್ಡ್ ಕೊಡ್ತಾರೆ.
ಅವ್ನು ಕೊಟ್ಟೋಗಿದ್ದಾಯ್ತು ಈಗ.
ನಾವು ಕೊಡೋಣ.
ಸರಿ ಸರಿ ಸರಿ.
ಆಂಟಿ
ಈಗ್ಲೂ ಏನ್ ಕಣ್ಣು ಕಡಿಮೆ ಕಾಣಿಸ್ತಾ ಇದಾರ ನೋಡ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದ್ದೀರಾ
ನೋಡಿ, ಹಾ ಅದೇ ನೋಡಿ, ಇಲ್ಲಿ ಆಂಟಿ ಫೋಕಸ್ ಮಾಡ್ಬಿಡೋಣ.
ನೋಡಿ, ಸೂಪರ್.
ನಾವು ಮಾಡಿದಂಥ ರೀಲ್ಸ್ ಹೇಗಿತ್ತು? ತುಂಬ ಚೆನ್ನಾಗಿತ್ತಲ್ವಾ? ಎಲ್ಲರೂ ಸೂಪರ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀರಾ. ಆ್ಯಂಡ್ ಚೆನ್ನಾಗಿತ್ತು ಅಂದರೆ ಎಲ್ಲ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಯಾರಾದರೂ Subscribe ಮಾಡಿಲ್ಲ ಅಂದರೆ ಖಂಡಿತ Subscribe ಮಾಡ್ಕೊಳ್ಳಿ, ಓಕೆನಾ? ಈ ಥರ ತುಂಬ ವೀಡಿಯೋಸ್ ಬರ್ತಾನೆ ಇರುತ್ತೆ. ನಮ್ಮ ಈ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ನೀವೇ ನೋಡ್ಬೋದು ಇಲ್ಲಿ ಎಲ್ಲರೂ.
ಯೂಟ್ಯೂಬರ್ ವಿದ್ಯುಂಗೆ ಜೈ.
ಹಾಯ್ ವಿದ್ಯಾ, ತುಂಬಾ ಸೂಪರ್ ಆಗತ್ತಮ್ಮ ವಿಡಿಯೋ ಎಲ್ಲ. ನಾವು ಎಂಕರೇಜ್ ಮಾಡ್ತೀವಿ ನಿಮಗೆ. ಸೂಪರ್.
Subscribe ಅಂತ ಎಲ್ಲರೂ ಜೋರಾಗಿ, ಓಕೆನಾ? ಬನ್ನಿ ಬನ್ನಿ, ನೀವು ಜಾಯಿನ್ ಆಗಿ. Subscribe ಅಂತ ಜೋರಾಗಿ. ಒನ್ ಟೂ, ನಾನು ಹೇಳ್ತೀನಿ one two three.
Subscribe,
Okay, one two three, subscribe.
subscribe.
Independence day celebrate ಮಾಡ್ತಾ ಇದೀವಿ ಅಂದಮೇಲೆ ಎಲ್ಲರೂ ಒಂದು ಸ್ಪೀಚ್ ಕೊಡಲೇಬೇಕಲ್ವಾ? ಸೊ ಈ ಸೂಪರ್ ಲೇಡಿ ಸ್ಪೀಚ್ ಹೇಗೆ ಕೊಡ್ತಾರೆ, ಹೇಗೆ ಮಾತಾಡ್ತಾರೆ ನೋಡೋಣ ಬನ್ನಿ. ಸೊ ಫಸ್ಟು ನಾನು ನಮ್ಮ ಅತ್ತೆಗೆ ಹೇಳ್ತಾ ಇದ್ದೀನಿ, ಮುದ್ದು ಅತ್ತೆ ಹೇಳಿ ಸ್ಪೀಚ್.
ರಮೇಶ್ ನಿರ್ಮಲ ಅಂತೇಳಿ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಕ್ಕಳೇ, ಎಲ್ಲರಿಗೂ ನನ್ನ ಆ, ಹೃತ್ಪೂರ್ವಕ ನಮಸ್ಕಾರಗಳು.
ಆಮೇಲೆ
ಆಗಸ್ಟ್ ಫಿಫ್ಟೀನ್ತ್ ಎಪ್ಪ ಎಪ್ಪತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ. ಅದರಿಂದ ನಾವೆಲ್ಲರೂ ಒಂದು ಸಭೆಯನ್ನು ಆಚರಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಕ್ಲಾಪ್ ಜೋರಾಗಿ ಜೋರಾಗಿ ಹೇಳಿ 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 ಹೇಳಿ.
ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿದ್ದೇವೆ.
ಕ್ಲಾಪ್ಸ್. ಹಾ
ಇವಾಗ ಈಗ ಒಂದು ನಮ್ಮಿಂದ ಪ್ರೋಗ್ರಾಮ್ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದೇವೆ.
ಹ್ಮ್ ಆ ಹಾ
ಎಲ್ಲರೂ ಜೈ ಹಿಂದ್.
ಜೈ ಹಿಂದ್. ಕ್ಲಾಪ್ಸ್. ನೆಕ್ಸ್ಟ್ ಚೆನ್ನಾಗಿದೆ. ನೆಕ್ಸ್ಟ್
ಹೇಗಿತ್ತು ನಮ್ಮ ಮುದ್ದು ಅತ್ತದ ಸ್ಪೀಚ್? ಸೂಪರ್ ಅಂತ ಕಮೆಂಟ್ ಮಾಡಿ.
ಯಾರು ಸ್ಪೀಚ್ ಕೊಡ್ತೀರಪ್ಪ? ಏ ಇಲ್ಲ, ಕೊಡ್ಬೇಕು. ನೀವು ಇಂಡಿಪೆಂಡೆಂಟ್ ಏನಾದ್ರೂ ಒಂದ್ ಮಾತಾಡ್ಬೇಕು.
ಈ ದಿನ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಆಚರಿಸುತ್ತಿದ್ದೇವೆ.
ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್. ನೆಕ್ಸ್ಟ್. ಹಾ ಎಲ್ಲ ಅಲ್ಲ ಆಂಟಿ, ಅಲ್ಲ ನಮ್ ಟೀಮ್ ಮೆಂಬರ್ಸ್ ಇವರೆಲ್ಲ ಎಲ್ಲರೂ ಸ್ವತಂತ್ರ ದಿನಾಚರಣೆ ಎಲ್ಲರಿಗೂ ಏ ಇಲ್ಲ ಇಲ್ಲ, ಎಲ್ಲ ಸ್ಪೀಚ್ ಬಹಳ ಮುಖ್ಯ ನಮ್ಗೆ, ತುಂಬಾ ಆನಂದ.
ಏ ನಮಗೆ ಸಿಕ್ಕಿದ್ದೆ ತಪ್ಪಾಯ್ತು ಅನ್ಕೊಂಡಿದೀವಿ, ಹಾಕಮ್ಮ.
ಅವ್ರ ಕೈ ತಟ್ಟೋದು ನಿಲ್ಲಿಸ್ಲಿ, ಆಮೇಲೆ ಮಾತಾಡ್ತೀನಿ.
ನೀನ್ ಮಾತಾಡೋವರೆಗೂ ಅವ್ರ ಕೈ ತಟ್ಟೋದನ್ನ ನಿಲ್ಸಲ್ಲ.
ಓ ಹಂಗಂತೀಯಾ?
ಹ್ಮ್.
ಹಾ ನಿಲ್ಸಿ. ಹಾ ಮಾತಾಡು.
ಕೈ ತಟ್ಟಿ ನಿಲ್ಸಿ ಮಾತಾಡು.
ಓ ನನ್ನೇ ತಗ್ಲಾಕ್ಬಿಟ್ಟ.
ಹ್ಮ್.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಈ ಪ್ರೋಗ್ರಾಮ್ ಅನ್ನು ನಿರ್ಮಲಾ ಕುಮಾರಿಯವರ ಸೊಸೆ ವಿದ್ಯಾಶ್ರೀಯವರು ಎಲ್ಲರೂ ಆಚರಣೆ ಮಾಡಿಕೊಡ್ತಿದ್ದಾರೆ.
ಹಾ ಹಾ ನೆಕ್ಸ್ಟ್.
ಈ ಸಭೆಯಲ್ಲಿ ಈ ಸಭೆಯನ್ನು ಆಚರಿಸುವುದಕ್ಕೆ ನಮ್ಮ ಮುದ್ದಿನ ಸೊಸೆಯಾದ ವಿದ್ಯೆ ವಿದ್ಯಾಶ್ರೀಯವರು ವಿದ್ಯಾಶ್ರೀಯವರು ನಡೆಸಿಕೊಡುತ್ತಿದ್ದಾರೆ.
ಹಾ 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 ಹಾ
ಅವರಿಗೆ ಶುಭವಾಗಲಿ.
ನಮ್ಮ ಟೀಮ್ ಮುದ್ದೆ ಮುದ್ದು ಸೊಸೆ ಕಡೆಯಿಂದ ಹ್ಯಾಪಿ Independence Day. ಎಲ್ಲರೂ ಅಯ್ಯೋ ಪಾಪ ಬೇಜಾರ್ ಮಾಡ್ಕೊಂಬೇಡಿ ಆಂಟಿ, ಇಲ್ಲ.
ಇಲ್ಲ, ಬೇಜಾರು ಮಾಡ್ಕೊಳಲ್ಲ ಕಂದಮ್ಮ ನಿನಗೆ. ಯಾರವ ಹೇಳ್ದಾರ ನಿನಗೆ ಬೇಜಾರು ಮಾಡ್ಕೊಂತಾರೆ ಅಂತ?
ಓ
ಸ್ವಾತಂತ್ರ್ಯ ದಿನಾಚರಣೆದು ಶುಭಾಶಯ ಕಣವ್ವ.
ಅಯ್ಯೋ ಕ್ಲಾಪ್ಸ್ ಹಾಕ್ರಮ್ಮ, ಕ್ಲಾಪ್ಸ್.
ನಿಮಗೆ ನಮ್ಮ ಸಹ ಕುಟುಂಬದ ಎಲ್ಲರೂ ಸೇರಿರೋರಿಗೆ, ಮಹಿಳಾ ಸಂಘದವರಿಗೆ ಸುಸ್ವಾಗತ.
ಆ ಆ
ಫಸ್ಟ್ ಆಫ್ ಆಲ್ ಆಯ್ತೇನವ?
ಆಯ್ತು.
ಆಮೇಲೆ ಏನ್ ಗೊತ್ತಾ, ನಾವು ನಿರ್ಮಲಾರ ರಮೇಶ್ ನಿರ್ಮಲಾ ಅವರ ಮನೆಗೆ ಸೇರಿದ್ದೀವಿ ಇವತ್ತು ಸ್ವಾತಂತ್ರ್ಯ ಆಚರಣೆ ಮಾಡಕ್ಕೆ ಅಂತ.
ಹಾ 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 ಹಾ
ಅದಕ್ಕೋಸ್ಕರನೇ ನಾವೆಲ್ಲರೂ ಅದನ್ನ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇರೋದು ನಿರ್ಮಲಾ ಅವರ ಸೊಸೆ ವಿದ್ಯಾಶ್ರೀ ನವೀನ್ ಅವರ ಮಿಸ್ಸಸ್ಸು.
ಹ್ಮ್ ಹಾ
ಆಯ್ತಾ? ಆಯ್ತೇನವ್ವ? ನಗ್ಬೇಡ ಕಣವ್ವ ನೀನು.
ಆಯ್ತವ ಆಯ್ತವ ಆಯ್ತವ, ನೀನ್ ಹೆಂಗ್ ಹೇಳ್ದೆ ಹಂಗವ. ಹೇಳವ, ಮುಂದೆ ಕೇಳವ.
ಯಾಕವಾಗ ನಗ್ತಿ? ನಂಗ್ ಮಾತಾಡಕ್ ಬರ್ಲ ಅಂತಾನೆ.
ಇಲ್ಲವ, ಖುಷಿಯಿಂದ ಸಂತೋಷ ತುಂಬಿ ಹರಿತಾ ಇದೆ.
ಆಯ್ತು ಕಣವ್ವ, ನಮಸ್ಕಾರಗಳು.
ನಮಸ್ಕಾರ. ನೆಕ್ಸ್ಟ್
ಹಾಯ್ ಹಾಯ್ friend friend ಎಪ್ಪತ್ತೊಂಬತ್ತು
ಹಾ, ಇವ್ರ I friend ಬಂದ್ರಪ್ಪ.
ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ, ಹ್ಯಾಪಿ ಸ್ವಾತಂತ್ರ್ಯ ದಿನಾಚರಣೆ.
ಹಾ
ನಮಗೆಲ್ಲ ಸ್ವತಂತ್ರ ಸಿಕ್ಕಿದ ದಿನ. ಜೈ ಹಿಂದ್.
ಹಾ, ಜೈ ಕರ್ನಾಟಕ ಮಾತೆ.
ಓಕೆನಾ?
ನೀವು ಅವ್ರು ಬರೋದು ಅಂತೆ.
ಮಾತಾಡೆ ಮಾತಾಡೆ
ಇವರಿಗೆ
ಹಿಂದಿಯಲ್ಲಿ ಹೇಳ.
ಹಾ ಪ್ರೋತ್ಸಾಹಿಸ್ಲೇಬೇಕು, ಯಾಕಂದ್ರೆ ಅವರು ಸ್ವತಃ ಮುಸ್ಲಿಂ ಆಗಿ ನಮ್ ಕರ್ನಾಟಕನ ಈ ಲೆವೆಲ್ಗೆ ವಿಜೃಂಭಿಸ್ತಾ ಇದ್ದಾರೆ. ಅವ ಎಲ್ಲಾರು ಹೇಳ್ರಿ ಜೈ ಕರ್ನಾಟಕ ಮಾತೆ.
First of all first of all ನಾನು ಕನ್ನಡಿಗ. ನಾನು ಹುಟ್ಟಿದ್ದು ಭಾರತದಲ್ಲಿ, ನನ್ನ ದೇಶ ಇದು, ನನ್ನ ರಾಜ್ಯ ಕರ್ನಾಟಕ. ಸೊ ನಾನು ಕನ್ನಡಿಗ ಫಸ್ಟು. ಆಮೇಲೆ ನಮಗೆಲ್ಲ ಇಲ್ಲಿ ಕರೆದ್ಬಿಟ್ಟು ಇವತ್ತು ಸ್ವತಂತ್ರ ದಿನಾಚರಣೆಯನ್ನ ಆಯೋಜಿಸಿ ಆಯೋಜಿಸಿ ನಿರ್ಮಲಾ ಕುಮಾರಿ ಅವರ ಸೊಸೆ ವಿದ್ಯಾಶ್ರೀ ಅವರು ನಮ್ಮನ್ನೆಲ್ಲ ಇಷ್ಟೊಂದು ಪ್ರೋತ್ಸಾಹಿಸಿದ್ದಾರೆ.
ಹಾ ಹಾ
ಸೊ ಅದಕ್ಕೋಸ್ಕರ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
claps.
ತುಂಬಾ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಇವತ್ತಿನ ಪ್ರೋಗ್ರಾಮು. ಸೊ ಇನ್ನೊಂದ್ಸರಿ ಎಲ್ಲರಿಗೂ happy Independence Day.
Thank you so much aunty.
ಬೇಡ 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 ಬೇಡ.
ನನ್ನ ಸಮಯ ಬಂದಾಯ್ತು, ನಾನು ಹೊರಡ್ ಬರ್ತೀನಿ. Be careful. ನಾನು ಹೇಳ್ದಾಗೆ ಮಾಡಬೇಕು. Okay, be strong. ಹ್ಮ್.
ಹಾ, ಅದಾದ್ರೂ ಹೇಳಿ.
ಭಾರತ್ ಮಾತೆ. Independence day ಎಲ್ಲರಿಗೂ ಧನ್ಯವಾದಗಳು.
ಹಾ,
ಜೈ ಕರ್ನಾಟಕ, ಜೈ ಕರ್ನಾಟಕ.
ಏ
ಜೈ ಕರ್ನಾಟಕ.
ಜೈ ಭಾರತ, ಜೈ ಕರ್ನಾಟಕ.
ಹಾ, ಜೈ ಕರ್ನಾಟಕ, ಜೈ.
ಜೈ.
ಬ್ಯೂಟಿಫುಲ್ ಲೇಡೀಸ್ಗೆಲ್ಲ ಪಾಪ ಎಲ್ಲರೂ ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಆಗಿ ನಾವ್ ಹಾಗೆ ಕಳ್ಸಕ್ಕಾಗತ್ತಾ? ಕಳ್ಸಕ್ಕಾಗಲ್ಲ. ಸೊ ಅವ್ರಿಗೆ ಏನಾದ್ರು ಪ್ರೈಸ್ ಕೊಡ್ಲೇಬೇಕಲ್ವಾ? ಏನ್ ಪ್ರೈಸ್ ಕೊಡೋಣ ಅಂತ ಡಿಸೈಡ್ ಮಾಡಿ ನನಗೆ ಒಂದ್ ಐಡಿಯಾ ಬಂತು. ಸೊ ಎಲ್ಲರಿಗೂ ಸರ್ಪ್ರೈಸ್ ಇದು ಪ್ರೈಸ್. ನೋಡಿನೇ ಆಶ್ಚರ್ಯ ಬಿದ್ದೋಗ್ಬಿಡ್ಬೇಕು, ಆ ತರ ಇದೆ ಪ್ರೈಸ್. ಸೊ ಫಸ್ಟ್ ನಮ್ಮ ಪ್ರೈಸ್ ಗೋಸ್ ಟು ಸುಮಾಂಟಿ. ಮೊದಲನೇ ಬಹುಮಾನ ನಮ್ಮ ಸುಮಾಂಟಿ ಅವರಿಗೆ. ನಿಮ್ಗೆ ಈ ಬಹುಮಾನ ಇಸ್ಕೊಂಡು ಎಷ್ಟು ಖುಷಿ ಆಗ್ತದೆ? ಖುಷಿ ಆಗ್ಬಿಡುತ್ತೆ. ನಮ್ಮ ಎರಡನೇ ಬಹುಮಾನ ಈ ಪರ್ಸು, ಬ್ರೌನ್ ಕಲರ್ ಪರ್ಸು ಯಾರಿಗೆ ಅಂದರೆ ನಮ್ಮ ಶಾಮಂತಿ ಅವ್ರಿಗೆ.
ತುಂಬಾ ಧನ್ಯವಾದಗಳು, ತುಂಬಾ ಧನ್ಯವಾದಗಳು.
ಅಚ್ಚು ಮೆಚ್ಚು ಬ್ಲಾಕ್ ಅಂಡ್ ವೈಟ್ ಈ ಪರ್ಸ್ ಯಾರಿಗೆ ಗೊತ್ತಾ? ನಮ್ಮ ಮುದ್ದು ಅಕ್ಕ ಅವರಿಗೆ. ದೊಡ್ಡ ಪರ್ಸು, ದೊಡ್ಡ ಪರ್ಸು. ಆಕ್ಚುಲಿ ಇದು ದೊಡ್ಡದಾಗಿದೆ, ದೊಡ್ಡದಕ್ಕೆ ಸ್ವಲ್ಪ ಐಟಮ್ಸ್ ಜಾಸ್ತಿ ಹಿಡಿಯುತ್ತೆ. ಸೊ ಇದನ್ನ ಯಾರಿಗೆ ಅಂತ ಅಂದ್ರೆ ನಮ್ಮ ಜ್ಯೋತಿ ಆಂಟಿ ಅವ್ರಿಗೆ ಕೊಡೋಣ, ಯಾಕಂದ್ರೆ ಪಾಪನ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ಐಟಮ್ಸ್, ಅದಕ್ಕೋಸ್ಕರ ಅವ್ರಿಗೆ ಈ ಪ್ರೈಸ್.
ಮೊನ್ನೆ ತಾನೇ ಮಗು ಆಗಿದೆ ಅಲ್ವಾ? ನೋಡಿ ಈ ಮಗು, ಈ ಬೇಬಿ.
ಇದು ವೈಟ್ ಕಲರ್ ಪರ್ಸು. ಈ ಪ್ರೈಸು, ಈ ಪ್ರೈಸ್ ಯಾರಿಗ್ ಬರ್ಬೇಕು ಅಂದ್ರೆ ನಮ್ಮ ಆಂಟಿ ಅವರಿಗೆ. ಸ್ಪೆಷಲ್ ಈ ಪರ್ಸು ಲಕ್ಷ್ಮಿ ಆಂಟಿ ಅವರಿಗೆ. ತುಂಬಾ ತುಂಬಾ ಧನ್ಯವಾದಗಳು.
ಈ ಪ್ರಶಸ್ತಿ ಬಂದಿರೋದಕ್ಕೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಇನ್ನೊಂದು ನೋಡಿ, ಗ್ರೀನ್ ಕಲರ್ ವಿತ್ ಸಿಲ್ವರ್, ಸಖತ್ತಾಗಿದೆ ಪರ್ಸ್ ಇದು. ಯಾರಿಗೆ ಕೊಡೋಣ ಅಂದ್ರೆ ಮೋಸ್ಟ್ಲಿ ಎಲ್ಲಾರ್ಗು ಕೊಟ್ಬಿಟ್ಟಿದೀನಿ ಅನ್ಸುತ್ತೆ. ಇರೋದು ಒಬ್ರೇ ಪಾಪಚ್ಚಿ ಅವ್ರು, ಅದಕ್ಕೆ ಬೇಬಿ ಅಂತಾನೆ ಹೆಸರಿಟ್ಕೊಂಡಿದ್ದಾರೆ, ಬೇಬಿ ಆಂಟಿ ಅವರಿಗೆ. ಸೊ ಎಲ್ಲರಿಗೂ ಪ್ರೈಸ್ ಇಸ್ಕೊಂಡು ಎಷ್ಟು ಖುಷಿ ಆಯ್ತು?
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಹೇಳಕ್ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ ನಮಗೆ.
ಧನ್ಯವಾದಗಳು ವಿದ್ಯಾಶ್ರೀ.
ಧನ್ಯವಾದ ವಿದ್ಯಾಶ್ರೀಗೆ ತುಂಬಾ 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 ಧನ್ಯವಾದಗಳು.
ಲಾಸ್ಟ್ ಕಿರಿಯ ಪ್ರಶಸ್ತಿ ನಮ್ಮ ಲಾಸ್ಟ್ ಅಲ್ಲಿ ಬಂದಿರೋ ನಮ್ಮ ಚಂದ್ರಾಜಿ ಅವರಿಗೆ.
ಟ್ಯೂಬ್ಲೈಟ್ ಆಂಟಿಗೆ.
ಇವ್ರನ್ನ ನಾವು ತುಂಬಾ ಮಿಸ್ ಮಾಡಿದ್ವಿ, ತುಂಬಾ ಕೆಲಸ ಇತ್ತು ಅನ್ಸುತ್ತೆ. ಇವಾಗ ಪ್ರೈಸ್ ಕೊಡೋ ಟೈಮಲ್ಲಿ ಬಂದಿದ್ದಾರೆ, ಆದ್ರೂ ಪರವಾಗಿಲ್ಲ, ನಮ್ ಟೀಮಲ್ಲೇ ಸಮಾಧಾನ ಪಾರ್ಟಿಸಿಪೇಷನ್ ಅವಾರ್ಡ್ ಕೊಡ್ತಾ ಇದೀವಿ.
ಸಮಾಧಾನ.
ಆಂಟಿ, ಪ್ರಶಸ್ತಿ ತಗೊಂಡು ತುಂಬಾ ಖುಷಿ ಆಯ್ತಾ?
ಆಯ್ತಪ್ಪ, ಖುಷಿ ಆಗೋಯ್ತು.
Happy Independence Day aunty.
Thank you, thank you.
Happy Independence Day aunty.
Same to you Vidya.
Happy Independence Happy Independence Day.
ಏ ಇದೆ ಮೇಡಮ್.
Thank you, thank you very much.
Happy Independence Day ಕಂದ. Happy Independence Day.
Jai Kisan.
Happy Independence Thank you so much.
Jai Krishna. Jai Krishna. Jai Krishna.
ಇದು ನಮ್ಮ Independence Day. Thank you so much. Like and subscribe.
Subscribe ಮಾಡಿ.